ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದ ನಮ್ಮ stock market ಎಷ್ಟು ಬೀಳತೈತಂತ. ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ I C I C I ಪ್ರೂದ mutual fund the executive director ಮತ್ತು ಚೀಫ್ ಅವರು ಒಂದ ದೊಡ್ಡ ಹೇಳಿಕೆಯನ್ನ ಕೊಟ್ಟಾರ. ಅದ್ರ ಬಗ್ಗೆ ಡಿಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಜನವರಿ ತಿಂಗಳನಾಗ ಭಾಳ ಎಸ್ ಐ ಪಿಗಳನ್ನ ಬಂದ್ ಮಾಡ್ಯಾರ. ನಾನು ಅದ್ರ ಪರ್ಸೆಂಟೇಜ್ ಎಷ್ಟೈತಿ, ಏನಿರ್ಬೋದ ಕಾರಣಗಳಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ನನಗೆ ಪರ್ಸ್ನಲಿ ಅನ್ನಿಸ್ತೈತಿ stock market ಇಲ್ಲಿಂದನೂ ಭಾಳ ಬೀಳ್ಬೋದ. ನಾನು ಅದ್ರ ಹಿಂದೆ ಮೇನ್ ಏನು ರೀಸನ್ ಇರ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಬರ್ರಿ ವೀಕ್ಷಕರೇ, ನಾವು first I C I C I ಪ್ರೂದ್ ಇದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇದಾರಲ್ಲ ರೀ, ಅವ್ರೇನು ಹೇಳಿಕೆ ಕೊಟ್ಟಾರ ತಿಳ್ಕೊಳ್ಳೋಣ. ವೀಕ್ಷಕರೇ, ಇವ್ರದ್ದು ಹೆಸರು ಏನಂತಂದ್ರ ಎಸ್ ನರೇನ್ ಅವ್ರ. ಇವ್ರು ಏನು ಹೇಳಿಕೆ ಕೊಟ್ಟಾರ ಅಂತಂದ್ರೆ ಎರಡ್ ಸಾವಿರದ ಎಂಟರನಾಗ ಮತ್ತು ಎರಡ್ ಸಾವಿರದ ಹತ್ತರನಾಗ ಯಾವ ಥರ ಕ್ರ್ಯಾಶ್ ಬಂದಿತ್ತಲ್ಲ ರೀ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಅದೇ ಥರ ಎರಡ್ ಸಾವಿರದ ಇಪ್ಪತ್ತೈದರನಾಗನು ಬರ್ಬೋದು ಅಂತ ವೀಕ್ಷಕರೇ ಹೇಳಿಕೆ ಕೊಟ್ಟಾರ. ಯಾರೇ ಸಾಮಾನ್ಯ ವ್ಯಕ್ತಿಯನ್ನ ಹೇಳಿದ್ರ ವೀಕ್ಷಕರೇ ನಂಬಂಗಿಲ್ಲ ನಾವ, ಬಟ್ ಇವರೊಬ್ರ ಭಾಳ ದೊಡ್ಡ ವ್ಯಕ್ತಿ ಇದಾರ. ಯಾಕಂತಂದ್ರೆ ಇವ್ರದ್ದೇನಿದ್ ಮ್ಯೂಚುವಲ್ ಫಂಡ್ ಕಂಪ್ನಿ ಐತ್ಲ ರೀ ವೀಕ್ಷಕರೇ, ಇದ ನಮ್ಮ ದೇಶದ ಟಾಪ್ ತ್ರೀನಾಗ ಬರ್ತೈತಿ. ಮತ್ತು ಇವ್ರು ಪರ್ಸ್ನಲಿ ಒಂಬತ್ತು ಲಕ್ಷ ಕೋಟಿ ಅಮೌಂಟನ್ನು ಮ್ಯಾನೇಜ್ ಮಾಡ್ತಾರ ಅಂತಂದ್ರೆ ನೀವು ತಿಳ್ಕೊಬೋದು ಇವ್ರು ಎಷ್ಟು ದೊಡ್ಡ ವ್ಯಕ್ತಿ ಇದಾರಂತ. ಇವ್ರು ಈ ಥರ ಹೇಳಿಕೆ ಕೊಟ್ಟಾರ. ಮತ್ತು ಇವ್ರ ಹಲವಾರು ಹೇಳಿಕೆ ಕೊಟ್ಟಾರ, ಅವ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಮತ್ತೊಂದು ಮೇನ್ ಹೇಳಿಕೆ ಏನು ಕೊಟ್ಟಾರ ಅಂತಂದ್ರೆ ಇವ್ರ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಭಾಳ ಅವ್ರಿಗೆ ಡೇಂಜರಸ್ ಅನ್ಸಾತೈತಂತ್ರಿ. ಎರಡ್ ಸಾವಿರದ ಇಪ್ಪತ್ತ್ಮೂರದಿಂದ ಏನ್ರಿ ನೀವು ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳನ್ನ ಎಸ್ ಐ ಪಿ ಅನ್ನ ಮಾಡಿದ್ರ ನೀವು ಸ್ಟಾಪ್ ಮಾಡ್ರಿ ಅಂತ ಹೇಳಿಕೆ ಕೊಟ್ಟಾರ. ವೀಕ್ಷಕರೇ, ಮತ್ತೊಂದು ಏನು ಹೇಳಿಕೆ ಕೊಟ್ಟಾರ ಅಂತಂದ್ರೆ ನಿಮ್ಮದು ವ್ಯೂ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ನಲ್ವತ್ತೈದರ ತನಕ ಇದ್ರೆ ಹೆಚ್ಚು ಅನ್ಸ್ಬೇಡ್ರಿ, ಮಾಡ್ರಿ S I P small cap ಮತ್ತು ಮಿಡ್ ಕ್ಯಾಪ್ನಾಗ. ಬಟ್ ನಿಮ್ಮದು ವ್ಯೂ ಏನ್ರಿ ಶಾರ್ಟ್ ಟರ್ಮ್ ಸಂಬಂಧ ಇದ್ರೆ ಮಾಡಬೇಡ್ರಿ, ಅದು ಹೇಳಿಕೆ ಕೊಟ್ಟಾರ. ಅದು ನಿಮ್ದು ತಲೆಯಾಗ ಮೊದಲಿರಲಿ. ಅನಾನ ವೀಕ್ಷಕರೇ, ಯಾವಾಗನೂ ನಾ ಹೇಳ್ತೇನೆ, ಸ್ಟಾಕ್ ಮಾರ್ಕೆಟ್ನಾಗ ನೀವು ಬರೀ ಶಾರ್ಟ್ ಟರ್ಮ್ನಾಗ ರೊಕ್ಕ ಮಾಡ್ತೇನೆ, ಹತ್ತು ಪಟ್ಟು ಐದು ಪಟ್ಟು ಮಾಡ್ತೇನೆ ಅಂತ ಏನ್ರಿ ನೀವು ಇಲ್ಲಿ ಬಂದಿದ್ರೆ ನಿಮಗೆ ದೊಡ್ಡ ನಷ್ಟ ಆಗ್ತೈತಿ. stock market ಯಾವಾಗನೂ ಲಾಂಗ್ ಟರ್ಮ್ ಸಂಬಂಧ ಐತಿ. ನಾನು ಹತ್ತರಿಂದ ಇಪ್ಪತ್ತು ವರ್ಷ ಹೂಡಿಕೆ ಮಾಡಿ ರೊಕ್ಕ ಮಾಡಕ್ಕೆ ನೀವು ಏನ್ರಿ ಬಂದಿದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಬರ್ರಿ. ಏನು ಹೇಳಿಕೆ ಕೊಟ್ಟಾರಂತ ಸಿಂಪಲ್ ಆಗಿ ಹೇಳ್ತೇನೆ ನೋಡ್ರಿ. ಶಾರ್ಟ್ ಟರ್ಮ್ ಸಂಬಂಧ ನೀವು ರೊಕ್ಕ ಮಾಡಕ್ಕೆ small cap mid cap mutual ಫಂಡ್ಗಳ್ನಾಗ S I P ಮಾಡಿ ರೊಕ್ಕ ಆಗ್ತಾವಂತ ತಿಳ್ಕೊಂಡಿದ್ರ ಅದು ತಪ್ಪ. ಯಾಕಂತಂದ್ರೆ ಈಗೇನು ಐದು ಆರು ವರ್ಷ ಇರ್ತೈತೆ, ಅದು ಭಾಳ ಡಿಫಿಕಲ್ಟ್ ಹೋಗೋದೈತಿ. ಇಲ್ಲಿ ನಿಮ್ಮದ ರೊಕ್ಕ ಏನ ಹೆಚ್ಚಾಗಂಗಿಲ್ಲ ಅಂತ ಇವರ ಮೇನ್ ಹೇಳಿಕೆ ಕೊಟ್ಟಾರ. ಅನಾನ ವೀಕ್ಷಕರೇ, ಇದು ನಿಮ್ದ ತೆಲಾಗಿರ್ಲಿ ಇದು ಪಾಯಿಂಟ್. ಈಗ ಬರೀ ನಾವು ಎಸ್ ಐ ಪಿ ಎಷ್ಟು ಬಂದಾಗ್ಯಾವ ಜನವರಿ ತಿಂಗಳಿನಾಗ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇದು ನ್ಯೂಸ್ ಏಟೀನ್ ರಿಪೋರ್ಟ್ ಐತಿ. ಜನವರಿ ತಿಂಗಳಿನಾಗ ಎಸ್ ಐ ಪಿ ಎಷ್ಟು ಪರ್ಸೆಂಟೇಜ್ ಮಂದಿ ಸ್ಟಾಪ್ ಮಾಡ್ಯಾರ ಅಂತಂದ್ರ ಒಂದೂರ ಒಂಬತ್ತು ಪರ್ಸೆಂಟೇಜ್ ಸ್ಟಾಪ್ ಮಾಡ್ಯಾರ. ಇದು ಹೆಂಗೆ ಅಳಿತಾರಂತ ತಿಳ್ಕೊರಿ. ಎಷ್ಟು ಹೊಸ ಅಕೌಂಟ್ ಓಪನ್ ಅದು ಮತ್ತು ಎಷ್ಟು ಇದ್ದಿದ್ದು ಅಕೌಂಟ್ ಕ್ಲೋಸ್ ಅದು ಅದ್ರ ಮ್ಯಾಗ ವೀಕ್ಷಕರೇ ಇದು ತೆಗಿತಾರ ಡೇಟಾ. ನೋಡ್ಬೋದು, ನೂರ ಒಂಬತ್ತು ಪರ್ಸೆಂಟೇಜ್ ಮ್ಯೂಚುವಲ್ ಫಂಡ್ ಎಸ್ ಐ ಪಿಗಳು ಕ್ಲೋಸ್ ಅದು ಅಂತ ವೀಕ್ಷಕರೇ ನ್ಯೂಸ್ ಏಟೀನ್ ರಿಪೋರ್ಟ್ ಮುಖಾಂತರ ಗೊತ್ತಾಗತೈತಿ. ನೋಡ್ಬೋದು, ಜನವರಿ ತಿಂಗಳಿನಾಗ ಹೊಸ ಎಸ್ ಐ ಪಿ ಅಕೌಂಟ್ ಎಷ್ಟು ಓಪನ್ ಅದು ಅಂತಂದ್ರೆ ಐವತ್ತಾರು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ಓಪನ್ ಅದು ಮತ್ತು ಕ್ಲೋಸ್ ಎಷ್ಟಾದು ಅಂತಂದ್ರೆ ಅರವತ್ತೊಂದು ಪಾಯಿಂಟ್ ಮೂರು ಮೂರು ಲಕ್ಷ ಅಕೌಂಟ್ ಕ್ಲೋಸ್ ಅದು. ಹೊಸ ಅಕೌಂಟ್ಗಿಂತ ಇದ್ದಿದ್ದು ಅಕೌಂಟ್ ಕ್ಲೋಸ್ ಭಾಳ ಅದು. ಅದ ಕಾರಣ ವೀಕ್ಷಕರೇ ನ್ಯೂಸ್ ಏಟೀನ್ದವ್ರು ಈ ಥರ ನೂರ ಒಂಬತ್ತು ಪರ್ಸೆಂಟೇಜ್ ಎಸ್ ಐ ಪಿ ಅಕೌಂಟ್ಗಳು ಕ್ಲೋಸ್ ಅದು ಅಂತ ವೀಕ್ಷಕರೇ ನ್ಯೂಸನ್ನು ಕೊಟ್ಟಾರ.
ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಮತ್ತು ನನಗೆ ಪರ್ಸ್ನಲಿ ಏನು ಇದ ಕಾರಣದಿಂದ ಭಾಳ ಬೀಳ್ಬೋದು ಅಂತನೂ ಅನ್ಸತೈತಿ. ಯಾಕ ತಿಳ್ಕೊರಿ, ಈಗೆಲ್ಲ ಡೀಟೇಲ್ ಹೇಳ್ತೇನೆ. ನಿಮಗೆ ಗುರ್ತೈತಿ ವೀಕ್ಷಕರೇ, ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಎಫ್ ಐಸ್ ಭಾಳ ಸೆಲ್ಲಿಂಗ್ ಮಾಡತ್ತಾರ. ನೋಡ್ಬೋದ, ಜನವರಿ ತಿಂಗಳನಾಗ F Is eighty seven thousand crore ಸುಮಾರು ಸೆಲ್ಲಿಂಗ್ ಮಾಡ್ಯಾರ. ಅಲ್ಲಿ ಬಾಯಿಂಗ್ ಎಷ್ಟು ಮಾಡ್ರ ಅಂತಂದ್ರೆ ಡಿ ಐಸ್ ಎಂಬತ್ತಾರು ಸಾವಿರದ ಐದುನೂರು ಕೋಟಿ ಬಾಯಿಂಗ್ ಮಾಡ್ಯಾರ. ಅಂತಂದ್ರೆ ಎಫ್ ಐಸ್ ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಅಷ್ಟೇನ ಡಿ ಐಸ್ ಬಾಯಿಂಗ್ ಮಾಡ್ಯಾರ. ನನ್ನ ಸ್ಟಾಕ್ ಮಾರ್ಕೆಟ್ಗೆ ಹೆಚ್ಚೇನು ಫರಕ ಬೀಳಿಲ್ಲ, ನನ್ನ stock market ಏನು ಹೆಚ್ಚೇನು ಬೀಳಿಲ್ಲ. ಡಿಸೆಂಬರ್ ತಿಂಗಳನಾಗ ನೋಡ್ಬೋದು, ಹದಿನಾರು ಸಾವಿರದ ಒಂಬತ್ನೂರು ಕೋಟಿ ಎಫ್ ಐ ಸೆಲ್ಲಿಂಗ್ ಮಾಡ್ಯಾರ. ಅಲ್ಲಿ ಡಿ ಐಸ್ ಮೂವತ್ನಾಲ್ಕು ಸಾವಿರ ಕೋಟಿ ಬಾಯಿಂಗ್ ಮಾಡ್ಯಾರ. ವೀಕ್ಷಕರೇ, ನೀವು ಇಲ್ಲಿ ನೋಡ್ಬೋದು, ಎಫ್ ಐ ಸೆಲ್ಲಿಂಗ್ ಮಾಡ್ರನು ಡಿ ಐಸ್ ಬಾಯಿಂಗ್ ಮಾಡತ್ತಾರ. ನನ್ನ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಕೆಟ್ಟ ಪರಿಣಾಮ ಬೀಳುವತ್ತ. ಬಟ್ ಇಲ್ಲಿ ಇದು ಹೇಳಿನಿಲ್ಲ ರೀ ನಿಮಗೆ, ಎಸ್ ಐ ಪಿ ಎಲ್ಲ ಭಾಳ ಮಂದಿ ಕ್ಲೋಸ್ ಮಾಡ್ಸತ್ತಾರ, ಮ್ಯೂಚುವಲ್ ಫಂಡ್ನಾಗು ಭಾಳ ಮಂದಿ ರೊಕ್ಕ ಹಾಕ್ವಾಳ್ರ ರಿಟೇಲ್ ಇನ್ವೆಸ್ಟರ್, ಮತ್ತು ಅವ್ರನ್ನ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಹೆಚ್ಚು ಮಾಡವಲ್ರ. ಯಾಕಂದ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟನ್ನು ಅಂಜಿ, ಹಿಂಗೆ ಬೀಳೋ ಸ್ಟಾಕ್ ಮಾರ್ಕೆಟನ್ನು ಅಂಜಿ ಮ್ಯೂಚುವಲ್ ಫಂಡ್ನಾಗ ಅದು S I P S I P ಎಲ್ಲ ನಿಂತು ಅಂತಂದ್ರೆ ವೀಕ್ಷಕರೇ, ಡಿ ಐಸ್ ಕಡೆ ಏನೂ ರೊಕ್ಕ ಇರಂಗಿಲ್ಲ ಬಾಯಿಂಗ್ ಮಾಡಕ. ನಾನು ಎಫ್ ಐಸ್ ಎಷ್ಟು ಸೆಲ್ಲಿಂಗ್ ಮಾಡ್ರನು ಡಿ ಐಸ್ ಕಡೆ ರೊಕ್ಕ ಇರಂಗಿಲ್ಲ ಬಾಯಿಂಗ್ ಮಾಡಕ. ಈಗ ರೊಕ್ಕ ಇದಾವ, ಬಾಯಿಂಗ್ ಮಾಡತ್ತಾರ, ನನ್ನ stock market ನಿಂತೈತಿ. ಬಟ್ ಯಾವಾಗ ಡಿ ಐ ಎಸ್ ಕಡೆ ರೊಕ್ಕ ಮುಗಿತಾವ, ಅವರು ಬಾಯಿಂಗ್ ಮಾಡೋದು ಬಂದ್ ಮಾಡ್ತಾರಲ್ಲ ರೀ, ಅವಾಗ ವೀಕ್ಷಕರೇ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ. ಅದ ವೀಕ್ಷಕರೇ ನಮ್ಮ stock market ಬೀಳಾಕ ಮೇನ್ ರೀಸನ್ ಆಗ್ತೈತೆ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ನಿಮಗೆ ಇದ್ರ ಬಗ್ಗೆ ಏನೈತೆ ಅಂತ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಮೇನ್ ಸಿಂಪಲಿ ನಾ ಏನು ಹೇಳಾವಿದ್ದೀನಿ ಕ್ಲಿಯರ್ ಮಾಡಿಬಿಡ್ತೇನೆ ನೋಡ್ರಿ. ಎಫ್ ಐಸ್ ಸೆಲ್ಲಿಂಗ್ ಮಾಡತ್ತಾರ, ಡಿ ಐಸ್ ಬಾಯಿಂಗ್ ಮಾಡತ್ತಾರ. ಆ ನನ್ನ ಕೆಟ್ಟ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಬೀಳುವತ್ತ. ಬಟ್ ಯಾವಾಗ ಎಫ್ ಐಸ್ ಸೆಲ್ಲಿಂಗ್ ಸ್ಟಾರ್ಟ್ ಮಾಡ್ತಾರ ಮತ್ತು ಡಿ ಐಸ್ ಕಡೆನೂ ರೊಕ್ಕ ಯಾವಾಗ ಮುಗಿತೈತ್ಲ ರೀ. ಯಾಕಂತಂದ್ರೆ ಈಗ ಭಾಳ ಮಂದಿ ಈ stock market ಬೀಳೋದು ನೋಡಿ ಮ್ಯೂಚುವಲ್ ಫಂಡ್ನಾಗೂ ರೊಕ್ಕ ಹಾಕ್ವಲ್ರ. ಅನಾನ ಯಾವಾಗ ಡಿ ಐ ಎಸ್ ಕಡೆ ರೊಕ್ಕ ಮುಗಿತೈತಿ, ಇವರು ಬಾಯಿಂಗ್ ಬಂದ್ ಮಾಡ್ತಾರಲ್ಲ ರೀ, ಅವಾಗನ ವೀಕ್ಷಕರೇ ಅದ ಪಾಯಿಂಟ್ ನಮ್ಮ stock market crash ಆಗ್ತೈತಿ. ಅದು ನಿಮ್ದು ತೆಳಗಿರ್ಲಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಭಾಳ ಕಾಂಪ್ಲಿಕೇಟೆಡ್ ಐತಿ, ನಿಮಗೆ ತಿಳಿದೈತಿ ಇಲ್ಲೋ ನನಗೂ ಗೊತ್ತಿಲ್ಲ. ತಿಳಿದ್ರಕ್ಕಿಲ್ಲ ಇದ್ರೆ ಏನ್ರ ಕಮೆಂಟ್ ಸೆಕ್ಷನ್ನಾಗ ಕ್ವಶನ್ ಕೇಳ್ರಿ, ಅದ್ರ ಬಗ್ಗೆ ಆನ್ಸರ್ ಮಾಡಕ್ಕೆ ನಾ ಟ್ರೈ ಮಾಡ್ತೇನೆ. ಅಥವಾ ಇನ್ನೊಂದ್ಸಲ ಈ ವಿಡಿಯೋನ ರಿಪೀಟ್ ನೋಡ್ರಿ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.